ನಿಮ್ಮ ಮನೆಯಲ್ಲಿ ಏನಾದರೂ ಈ ಮೂರು ವಸ್ತುಗಳು ಇದ್ದರೆ ಅದನ್ನು ಇವತ್ತೇ ತೆಗೆದು ಬಿಡಿ. ಇಲ್ಲದಿದ್ದರೆ ನಿಮ್ಮ ಬಡತನ ನೀವು ಸಾಯುವ ತನಕಲೂ ಕೂಡ ಮುಂದುವರಿಯುತ್ತದೆ. ನಿಮ್ಮ ದರಿದ್ರಕ್ಕೆ ಕಾರಣವಾಗಿರುವಂತಹ ಈ ಮೂರು ವಸ್ತುಗಳು ನಿಮ್ಮ ಮನೆಯಲ್ಲಿ ಎಷ್ಟು ದಿನ ಇರುತ್ತದೆಯೋ ಅಷ್ಟು ದಿನ ನಿಮ್ಮ ಕಷ್ಟಗಳು ತಪ್ಪುವುದಿಲ್ಲ. ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಹೋಗುತ್ತದೆ. ಅನಾರೋಗ್ಯದ ಪರಿಸ್ಥಿತಿ ಕೂಡ ಬರುವ ಸಾಧ್ಯತೆ ಇರುತ್ತೆ, ಬಂದರೂ ಕೂಡ ಹೋಗುವುದಿಲ್ಲ. ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರೋದಿಲ್ಲ, ಜಗಳ ಅನ್ನೋದಿರುತ್ತೆ, ಶಾಂತಿ ಇರೋಲ್ಲ, ನೆಮ್ಮದಿ ಇರಲ್ಲ ಮತ್ತು ಮನೆ ಏಳಿಗೆ ಅಂತೂ ಮೊದಲೇ ಆಗೋದಿಲ್ಲ. ಅಂತಹ ದುರದೃಷ್ಟ ತಂದುಕೊಡುವಂತಹ ವಸ್ತುಗಳು ಯಾವುದು, ಅದನ್ನು ಮನೆಯಿಂದ ಹೇಗೆ ಹೊರಗಾಕಬೇಕು ಅಂತ ಇವತ್ತು ತಿಳಿಸ್ಕೊಡ್ತೀನಿ. Adrusta Dhare ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಅನೇಕ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಹಿಂದೆ ಕರೆ ಮಾಡಿ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಮತ್ತು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಇದನ್ನು ಶೇರ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡಬೇಕಾಗತ್ತೆ. ಮನೆಗೆ ದುರದೃಷ್ಟ ತಂದುಕೊಡುವಂತಹ ಈ ಮೂರು ವಸ್ತುಗಳು ಯಾವುದು? ಮೊದಲನೇದಾಗಿ ಕೆಟ್ಟು ನಿಂತು ಹೋಗಿರುವಂತಹ ಗಡಿಯಾರಗಳು, ಒಡೆದು ಹೋಗಿರುವಂತಹ ಕನ್ನಡಿಗಳು. ಇವು ಯಾವತ್ತೂ ಮನೆಗೆ ಶ್ರೇಯಸ್ಕರ ಆಗಲು ಸಾಧ್ಯವೇ ಇಲ್ಲ. ಕೆಟ್ಟ ಸಮಯಗಳು ಬರುವ ಸಾಧ್ಯತೆ ಇರುತ್ತೆ. ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಂಡರೆ ಅದೃಷ್ಟ ಅನ್ನುವುದು ದುರದೃಷ್ಟವಾಗಿ ಪರಿವರ್ತನೆಗೊಳ್ಳುತ್ತದೆ ಮತ್ತು ಅನಾರೋಗ್ಯದ ಪರಿಸ್ಥಿತಿಗಳು ಎದುರಾಗುತ್ತೆ. ಇಂತಹದ್ದೇನಾದರೂ ಇತ್ತು ಅಂದರೆ ಅದನ್ನು ಮೊದಲು ತೆಗೆದುಹಾಕಬೇಕು. ಗಡಿಯಾರವನ್ನು ಸರಿಪಡಿಸಿ ಇಟ್ಕೊಳ್ಳಬಹುದು, ಆದರೆ ಕನ್ನಡಿಯನ್ನು ನೀವು ಸರಿಪಡಿಸಲು ಸಾಧ್ಯವಿಲ್ಲ, ಬೇರೆ ಗಾಜಾಕಿಸಿ ಇಟ್ಕೊಳ್ಬೇಕಾಗತ್ತೆ. ಉಪಯೋಗಿಸದೇ ಇರುವಂತಹ ಪಾತ್ರೆಗಳನ್ನು ಮನೆಯಲ್ಲಿ ಇಡಲೇಬೇಡಿ. ತೂತಾಗಿರುವುದು ಅಥವಾ ಒಡೆದು ಹೋಗಿರುವುದು, ಹಾಳಾಗಿರುವಂತಹ ಪಾತ್ರೆಗಳನ್ನು ಮತ್ತೆ ಮರುಬಳಕೆ ಮಾಡಲಿಕ್ಕೆ ಹೋಗಬೇಡಿ, ಅದನ್ನು ಕೂಡ ತೆಗೆಯಬೇಕಾಗತ್ತೆ. ಇನ್ನು ದೇವರ ಕೋಣೆಯಲ್ಲಿ ರೌದ್ರ ಸ್ವರೂಪವಾಗಿರುವಂತಹ ದೇವರ ಫೋಟೋಗಳನ್ನು ನೀವು ಇಡಬಾರದು, ಅದನ್ನು ಮೊದಲು ತೆಗೆದು ಹಾಕಬೇಕು. ಇಲ್ಲದಿದ್ದರೆ ಮನೆಗೆ ಕಂಟಕ, ದೋಷಗಳು ತಪ್ಪುವುದಲ್ಲ ಮತ್ತು ಮನೆಯಲ್ಲಿ ಯಾವಾಗಲೂ ಅಶಾಂತಿ ಇರುತ್ತೆ. ಅಂತಹ ಫೋಟೋಗಳು ಯಾವುದು? ರೌದ್ರ ಸ್ವರೂಪವಾಗಿರುವಂತಹ ಭದ್ರಕಾಳಿಯ ಫೋಟೋ ಇರಬಹುದು, ನಟರಾಜನ ಫೋಟೋ ಇರಬಹುದು, ಉಗ್ರ ನರಸಿಂಹನ ಫೋಟೋ ಇರಬಹುದು. ಇವೆಲ್ಲವೂ ಯುದ್ಧವನ್ನು ಪ್ರಚೋದನೆ ಮಾಡುವಂತಹ ಫೋಟೋಗಳಾಗಿರುತ್ತೆ. ಇದನ್ನು ಮೊದಲು ತೆಗೆದು ಹಾಕಬೇಕು. ಇಂತಹ ವಸ್ತುಗಳನ್ನು ಮನೆಯಲ್ಲಿಟ್ಟು ದರಿದ್ರ ದೋಷಗಳು ಕಾರಣವಾಗಿದ್ದರೆ, ಮನೆಯಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಕಷ್ಟಗಳು ಇದೆ ಅನ್ನೋದಾದರೆ ಅದೆಲ್ಲವೂ ಪರಿಹಾರ ಆಗಬೇಕು ಅಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆಗೆ ಉಚಿತ ಭವಿಷ್ಯ ಖಚಿತ ಪರಿಹಾರ ಮಾಡಿಕೊಡುತ್ತಾರೆ.